ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಕೊಪ್ಪಳ ಜಿಲ್ಲೆ ಮತ್ತು ವಿಜಯನಗರ ಜಿಲ್ಲೆಯ ಬಾರ್ಡ್ರಲ್ಲಿದ್ದೀವಿ. ನಾವು ಈ ಕಡೆ ನೋಡ್ತಿರ್ಬೋದು, ಇದು ವಿಜಯನಗರ ಸಾಮ್ರಾಜ್ಯ. ಆದರೆ ಇದು ಕಿಷ್ಕಿಂಧೆ, ಇದು ರಾಮಾಯಣದ ಒಂದು ಭಾಗವಾದ ಕಿಷ್ಕಿಂಧೆ. ಇದು ವಾನರ ಸೈನ್ಯರ ಇಡೀ ಸಾಮ್ರಾಜ್ಯವಾಗಿತ್ತು. ಈಗ ನಿನ್ನೆ ಅಷ್ಟೇ ನಾವು ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಎಲ್ಲ ವಿವರಿಸಿದ್ವಿ, ಎಲ್ಲ ಪ್ರೇಕ್ಷಣೀಯ ಸ್ಥಳಗಳನ್ನು ನಿಮ್ಗೆ ತೋರಿಸಿದ್ವಿ. ಇವತ್ತು ಬನ್ನಿ, ಇವತ್ತು ಕಿಷ್ಕಿಂಧೆಗೆ ಹೋಗುವ, ಅಲ್ಲಿಯ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡುವ. ಫಸ್ಟು ಪ್ಲೇಸ್ ಬಂದು ನಾವು ಹೋಗ್ತಿರೋದು ಅಂಜನಾದ್ರಿ, ಅದು ಹನುಮನ ಜನ್ಮಸ್ಥಳ. ಬನ್ನಿ ಹೋಗುವ. ಸೊ ಫ್ರೆಂಡ್ಸ್, ಇವತ್ತು ನಾವು ಅಂಜನಾದ್ರಿ ಬೆಟ್ಟ, ಆಂಜನೇಯನ ಜನ್ಮಸ್ಥಳ ಬಂದಿದ್ದೇವೆ. ಈಗ ಮೆಟ್ಲು ಹತ್ಬೇಕು ಇಲ್ಲಿಂದ. First entrance entrance Anjanadri entrance. I finally come to Anjanadri Betta. ನೋಡಿ ಫ್ರೆಂಡ್ಸ್, ಇದು ಎಂಟ್ರೆನ್ಸ್ ಇಲ್ಲಿ ಕಾಣ್ತದಲ್ಲ, ಇದು ಎಂಟ್ರೆನ್ಸ್. ಇಲ್ಲಿಂದ ಮೆಟ್ಲು ಸ್ಟಾರ್ಟ್ ಆಗ್ತದೆ. ಐದುನೂರ ಐವತ್ತು ಮೆಟ್ಲು ಇದಾವೆ. ಹತ್ತಾನ ಬನ್ನಿ ಫ್ರೆಂಡ್ಸ್, ಅಲ್ಲಿ ತೆಗಿ ತೆಗೀತು. ಇಲ್ಲಿ ಸಣ್ಣ ಗುಡಿ ಐತೆ ಆಂಜನೇಯಂದ. ಮೇಲೆ ಹೋಗ್ಲಕ್ಕ ಆಗ್ಲಾರ್ದವ್ರೆಲ್ಲ ಇಲ್ಲೇ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಅದನ್ನು ಚಿಕ್ಕ ಮಕ್ಕಳಾಗಲಿ, ಮೇಲೆ ಹತ್ಲಕ್ಕ ಆಗ್ಲಾರ್ದು ಅಂಗವಿಕಲರಾಗಲಿ ಇಲ್ಲೇ ಹತ್ತುತ್ತಾರೆ. ಬನ್ನಿ ಸ್ಟಾರ್ಟ್ ಮಾಡೋಣ.
ನೋಡ್ದ್ಯಾವ.
ಜೈ ಬಜರಂಗ, ಜೈ ಶ್ರೀರಾಮ್. ನಿನ್ನೆ ಅಷ್ಟೇ ನಾವು ಹಂಪಿ ಮುಗಿಸ್ಕೊಂಡು ಇವತ್ತು ಅಂಜನಾದ್ರಿಗೆ ಬಂದೇವಿ. ಅಂಜನಾದ್ರಿ ಫಸ್ಟ್ ಪ್ಲೇಸ್, ಅಂಜನಾದ್ರಿ ಬೆಟ್ಟ ಹನುಮನ ಜನ್ಮಸ್ಥಳ. ಮಸ್ತ್ ಸ್ಪಿರಿಟ್ ಬರಾಕತ್ತೈತಿ, ಹೋಗೋಣ ಬರ್ರಿ. ಆಲ್ಮೋಸ್ಟ್ ಅಲ್ಲ ಕಾಲು ಭಾಗ ಮುಗಿಸಿದ್ವಿ ಅನ್ಸುತ್ತೆ. ಎಷ್ಟು ಮೆಟ್ಲು ನೋಡೋಣ ಸರಿ, ಕಾಲು ಭಾಗ ಮುಗಿಸಿದ್ವಿ. ಹತ್ತುತ್ತಾ ಇದ್ರೆ ಸುಸ್ತಿ ಆಗಲ್ಲ, ಅಷ್ಟು ಸ್ಪಿರಿಟ್. ಮೊದ್ಲ ನಮ್ಮ BOSS ಆಂಜನೇಯ. ಈಗ ನಾವು ಒಂದು ಒಂಬತ್ತು ಗಂಟೆಗೆ ಬಂದೀವಿ, ಜಾಸ್ತಿ ಜನ.
ಇಡೀ ಭಾರತದವರಿಗೆ ಅಯೋಧ್ಯೆ ಹೇಗೋ ನಮ್ಮ ಕರ್ನಾಟಕದವರಿಗೆ ಅಂಜನಾದ್ರಿ ಹಾಗೆ ಕ ಕನ್ನಡಿಗರ ಹೆಮ್ಮೆ. ಇಂಥ ಒಂದು ಸ್ಥಳ ನಮ್ಮ ಕರ್ನಾಟಕದಲ್ಲೂ ಇದೆ. ಅಷ್ಟೊಂದು ಜನ ಇಲ್ಲ ಇವತ್ತು. ಇನ್ನು ನಾಳೆ ನೋಡ್ಬೇಕು, ನಾಳೆ ಜಾತ್ರೆ ಆಗಿರ್ತೈತಿ. ಇವತ್ತು ಬೇಗ ಬಂದೀವಿ ನಾವು ಒಂಬತ್ತು ಗಂಟೆ ಹಂಗೆ, ಯಾರೂ ಜನ ಇಲ್ಲ. ನಂದಿದು ಯೂಟ್ಯೂಬ್ ಚಾಲೂ ಮಾಡಿದಾಗಿಂದ ಇದು ಮೂರನೇ ವಿಡಿಯೋ ಇದು, ಅದು ಅಂಜನಾದ್ರಿ ಬೆಟ್ಟದಾಗ. ಎಲ್ಲರೂ ಹಿಂಗೆ ಸಪೋರ್ಟ್ ಮಾಡಿರಿ.
ಸಪೋರ್ಟ್ ಮಾರೋ ಜೈ ಶ್ರೀರಾಮ್.
ಹಾಂ, ದೇವ್ ಲಾಕ್ಸ್. ಹಾಂ, thank you bro. ಹಾಂ, ಈ ಥರ ದಾರಿಯಲ್ಲಿ ಹೋದವರೆಲ್ಲ ಕೇಳ್ತಾ ಇದ್ರೆ ಏನೋ ಒಂದು ಖುಷಿ ಆಗ್ತಿರ್ತದೆ. ಅವರು ನಮ್ಮ ಮಾತಿಗೆ ರೆಸ್ಪಾನ್ಸ್ ಕೊಡ್ತಾರಲ್ಲ, ಅಷ್ಟೇ ಸಾಕು. ಈ ವಿಗ್ರಹ ಇಲ್ಲಿದೆ, ಅವ್ರದ್ದು ದೇವಸ್ಥಾನ ಇದೆ ಇಲ್ಲೇ ಆಂಜನೇಯನ ಟೆಂಪಲ್ ಮುಂದೆನೇ ಈ ಕಡೆ ಇದೆ ನೋಡಿ. ಕೈಯಲ್ಲಿ ಆಂಜನೇಯ, ಅಂಜನಾದೇವಿ. ಇವ್ರ ತಾಯಿ ಅಂಜನಾದೇವಿ ಆದ್ದರಿಂದ ಆಂಜನೇಯನಿಗೆ ಅಂಜನಿ ಪುತ್ರ ಅಂತ ಬಂತು. ಮತ್ತು ವಾಯುದೇವನ ಮಗವಾದ್ದರಿಂದ ಹಂಗೆ ವಾಯು ಪುತ್ರ ಅಂತ ಬಂತು. ತುಂಬ ಹೆಸರೈತೆ ನಮ್ಮ ಬಾಸಿಗೆ. ಗಾಜಿನೊಳಗೆ ಹೊರಗೆ ಬಂದ್ವಿ ಫ್ರೆಂಡ್ಸ್. ಉಫ್ ಇರ್ತಾನೆ ಆ ಗೌತಮ ಮುನಿ ಸೋಮಗಿರಿ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಮೂರು ಮಕ್ಕಳನ್ನು ಕರ್ಕೊಂಡು ಹೋಗ್ತಿದ್ದಾನೆ. ತನ್ನ ಮೂರು ಮಕ್ಕಳನ್ನು ಕರ್ಕೊಂಡು ಹೋಗುವಾಗ ಇಬ್ಬರು ಗಂಡು ಮಕ್ಕಳನ್ನು ಹೆಗಲ ಮೇಲೆ ಇರಿಸಿ ಒಬ್ಬ ಹೆಣ್ಣು ಮಗಳನ್ನು ಕ ನಡೆಸು ನಡೆಸಿಕೊಂಡು ಹೋಗ್ತಾ ಇರ್ತಾನೆ. ಅದನ್ನು ನೋಡಿದ ಮಗಳು, ಏ ಪಿತನೇ, ಅನ್ಯರಿಗೆ ಹುಟ್ಟಿದ ಗಂಡು ಮಕ್ಕಳನ್ನು ಹೆಗಲ ಮೇಲೆ ಇರಿಸಿ ನನ್ನನ್ನು ನಡೆಸುತ್ತಿರುವೆಲ್ಲ ಅಂತ ಹೇಳಿದಾಗ ಆ ಆ ಗೌತಮ ಮುನಿಗೆ ಸಿಟ್ಟು ಬಂದು, ಹೀಗೆ ಮತ್ಸರದಿಂದ ನನ್ನ ತ ತಂದೆ ಎಂದು ನೋಡದೆ ಮಾತನಾಡುತ್ತೀಯ ಅಂತ ಕೇಳಿದಾಗ ಅವರು ಸಾಬೀತುಪಡಿಸು ಅಂತ ಕೇಳಿದಾಗ ಸೋಮತೀರ್ಥ ಕೊಳದಲ್ಲಿ ಮೂರು ಜನನ್ನು ಮುಳುಗಿಸಿ ಎದ್ದೇಳಿಸು, ಅದರಲ್ಲಿ ಯಾರ ರೂಪ ಬದಲಾಗುತ್ತದೆ ಅವರು ನಿನ್ನ ಮಕ್ಕಳಲ್ಲ ಅಂತ ಹೇಳಿದಾಗ ಮೂರು ಜನ ಮುಳುಗಿ ಎದ್ದೇಳಿದಾಗ ಮುಳುಗಿ ಆ ಸೋಮತೀರ್ಥ ಕೊಳದಲ್ಲಿ ಮುಳುಗಿ ಎದ್ದಾಗ ಇಬ್ಬರು ಗಂಡು ಮಕ್ಕಳ ರೂಪವು ಕಪಿಯ ರೂಪವು ತಾಳುತ್ತದೆ. ಆದರೆ ಹೆಣ್ಣು ಮಗಳ ರೂಪವು ಯಾವುದೇ ಬದಲಾಗುವುದಿಲ್ಲ, ಅದೇ ರೂಪವನ್ನು ತಾಳ್ತಾಳೆ. ಇದರಿಂದ ಅವಮಾನಿತಗೊಂಡ ಗೌತಮ ಮುನಿಯು ತನ್ನ ಅವಮಾನಕ್ಕೆ ಕಾರಣವಾದ ಅಹಲ್ಯ ಅದ ಅವಳ ಪತ್ನಿಯನ್ನು ಶಾಪಿಸುತ್ತಾನೆ, ನೀನು ಕಲ್ಲಾಗಿ ಉಳಿ ಅಂತ. ಆದ್ದರಿಂದ ಅಹಲ್ಯೆಯು ಆ ಶಾಪ ವಿಮೋಚನೆಯನ್ನು ಪಡೆಯಲು ಆ ತಪಸ್ಸಿಗೆ ಕೂತಾಗ ಈ ತಪಸ್ಸನ್ನು ಈಡೇರಿಸಲು ಸಾಧ್ಯ ಅದು ಒಂದರಿಂದ ಅಂತ ಕೇಳಿದಾಗ, ತ್ರೇತಾಯುಗದಲ್ಲಿ ನಿನ್ನ ಪಾಪ ವಿಮೋಚನೆ ಆಗಲು ಈ ಬೆಟ್ಟಕ್ಕೆ ರಾಮನ ಸ್ಪರ್ಶ, ಪಾದಸ್ಪರ್ಶ ಬೇಕಂತ ಆ ಶಿವನು ಹೇಳ್ತಾನೆ. ಆದ್ದರಿಂದ ಆ ಪಾದಸ್ಪರ್ಶ ಯಾವತ್ತೂ ಆಗುವುದಿಲ್ಲ. ಆದ್ದರಿಂದ ಇದು ಅಹಲ್ಯೆಯ ಇದಾಗಿರ್ತದೆ, ಬೆಟ್ಟ ಆಗಿರ್ತದೆ. ಇದರಿಂದ ಈ ಬೆಟ್ಟ ಹೀಗೆ ಉಳಿದಿದೆ. ಅವಳ ಮಗಳಾದ ಗೌತಮ ಮುನಿಯ ಮಗಳಾದ ಅಂಜನಾ ಅಂಜನಾ ದೇವಿಯು ಇಲ್ಲೇ ಅವಳ ಜೀವನ ನಡೆಸಿ ಅವಳು ಒಂದು ಮಗುವಿಗೆ ಜನ್ಮ ಕೊಡುತ್ತಾಳೆ. ಅವಳ ಮಗುವು ಆ ಕೇಸರಿ ರಾಜನ ಆಸೆಯಂತೆ, ಈಡೇರಿಕೆಯಂತೆ ಅವಳಿಗೆ ಚಿರಂಜೀವಿಯಾದ ಮಗ ಸಿಗುತ್ತಾನೆ. ಇದರಿಂದ ಗೌತಮ ಮುನಿಯು ಒಂದು ಶಾಪ ನೀಡುತ್ತಾನೆ ಅಂಜನಾ ದೇವಿಗೆ, ನಿನ್ನ ಕಪಿ ರೂಪ ತಾಳಿಸಿ ನನ್ನ ಅವಮಾನಿಸಿದ್ದಕ್ಕೆ ನೀನು ಕಪಿ ರೂಪ ತಾಳು ಅಂತ ಕೇಳಿದಾಗ ಆ ಶಾಪ ಅವಳಿಗೆ ತಗುಲಿ ಅವರ ಮಗುವು ಕಪಿ ರೂಪ ತಾಳುತ್ತದೆ. ಅದೇ ಆಂಜನೇಯ. ಇದು ಈ ಕ ಈ ಬೆಂಟ್ ಬೆಟ್ಟದ ಮತ್ತು ಹನುಮಂತನ ಒಂದು ದಂತಕಥೆ. ಇದು ಪುರಾಣ ಮತ್ತು ರಾಮಾಯಣದಲ್ಲಿ ಈ ಉಲ್ಲೇಖವಾಗಿದೆ. ಈ ಇಷ್ಟೆಲ್ಲ ಚರಿತ್ರೆ ನಮ್ಮ ಕರುನಾಡದಲ್ಲಿ ಕರುನಾಡ ಅಕ್ಷರದಲ್ಲಿ ಬರೆಯಲಾಗಿದೆ ಅಂದರೆ ನಮ್ಮ ಕನ್ನಡಿಗರಿಗೆ ಹೆಮ್ಮೆ. ಇಂಥ ಒಂದು ಸ್ಥಳ ಈ ಕರುನಾಡಲ್ಲಿ ನೋಡಲಿಕ್ಕೆ, ಕರ್ನಾಟಕದಲ್ಲಿ ನೋಡಲಿಕ್ಕೆ ನಮಗೆ ಹೆಮ್ಮೆ. ಎಲ್ಲರೂ ಬನ್ನಿ, ಈ ಸ್ಥಳವನ್ನು ನೋಡಿ ಎಲ್ಲ ಹಿಂದೂಗಳ ಹೆಮ್ಮೆ. ಜೈ ಶ್ರೀರಾಮ್, ಜೈ ಹನುಮಾನ್, ಜೈ ಶ್ರೀ. ಅಂಜನಾದ್ರಿ ಬೆಟ್ಟದ ಹಿಂದೆ ಒಂದು ಬೆಟ್ಟ ಐತೆ,
ಆಂಜನೇಯ ಎಲ್ಲಿಗೆ ಹೋದ ಮುತ್ತ ಅಂದ್ರೆ ಎಲ್ಲಿಗೆ ಅಂತ.
ಒಳ್ಳೆ ತುಂಬಿಕೊಂಡಿವೆ. ಮೊನ್ನೆ ನಾವು ಹೋಗಿದ್ದೆಲ್ಲೆಲ್ಲ ಮತಂಗ್ ಅದಲ್ಲ, ನಾವು ನಿನ್ನೆನೇ ಜಸ್ಟ್ ಹೋಗಿದ್ದೆ. ಅಲ್ಲಿ ಬೆಟ್ಟ ಕಾಣ್ತಿದ್ದದು, ಆ ಬೆಟ್ಟಕ್ಕೆ ಹೋಗಿದ್ದೆ. ಅಲ್ಲಿ ಬಂದರೆ ತಣ್ಣಗಾಕೈತೆ, ಅದು ಎಲ್ಲ ಬಿಸಿಲು ಇದ್ದಿದ್ದೆಲ್ಲ ತಿಳ್ಕೊಳ್ಳಿ. ಫುಲ್ ವೀಡಿಯೋ ನೋಡಿದ್ದೀರ ಅಂತ ಭಾವಿಸ್ತೇನೆ. ನೋಡಿದ್ದಕ್ಕೆ thanks. ಮತ್ತು ಇದೇ ಥರ ಬೆಳೆಸಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತು ನೆಕ್ಸ್ಟ್ ಪ್ಲೇಸ್ ಆನೆಗುಂದಿಗೆ ಹೋಗುವ, ಅಲ್ಲೆಲ್ಲ ತೋರಿಸ್ತೀನಿ ಪ್ರಮುಖ ಪ್ಲೇಸ್. ಅಲ್ಲಿ ಇನ್ನೂ ಯಾವ್ಯಾವ ಪ್ಲೇಸ್ ಇದೆ ಅಂತ ಗೊತ್ತಿಲ್ಲ, ಅಲ್ಲಿ ಹೋಗಿ ತೋರಿಸಿ ನಿಮಗೆ ಅಪ್ಡೇಟ್ ಕೊಡ್ತೀನಿ, ಬರ್ರಿ.